ಕಚರಾ ಜಲಾನೆ ಕೆ ವಾಸ್ತೆ ಹಮ್ಕೋ ಬುಲಾತಾ ಹೈ. ಎಲ್ಲೆಲ್ಲಿ ಕಸ ಇದೆ, ಎಲ್ಲೆಲ್ಲಿ ಅಟ್ಟಹಾಸ ಇದೆ, ಅಹಂಕಾರ ದುರಹಂಕಾರ ಇದೆ, ಅದಕ್ಕೆ ಬೆಂಕಿ ಹಚ್ಚಕ್ ನಮ್ಗೆ ಕರೀತಾರೆ. ಅದು ಅಷ್ಟು ಒಳ್ಳೆ ಕೆಲಸ ಮತ್ತೆ ಯಾವುದೂ ಇಲ್ಲ. ಸಮಾಜವನ್ನ ಕಾಪಾಡಲಿಕ್ಕೆ ಕಸವನ್ನ ನಾವು ದಹಿಸ್ಬೇಕಾಗುತ್ತೆ, ದಹಿಸಕ್ಕೆ ನಾವು ಹೋಗ್ತೀವಿ. ನಮ್ ಚಿಂತೆ ತಗೊಂಡು ಅವ್ರು ಏನ್ ಮಾಡ್ತಾರ್ರಿ? ಊರ್ ಚಿಂತೆ ಮಾಡಿ ಮುಲ್ಲಾಸ್ವರೆಗೆ ಇರ್ತಾನೆ. ನಮ್ ಶುಭ ಕಾರ್ಯ ಕರೆ ಕರೀಲಿ, ಇನ್ನೊಂದು ಕರೆ ಕರೀಲಿ, ನಮ್ ಭಕ್ತರು ಇರ್ತಾರೆ, ಯಾವಾಗ ಎದಕ್ ಕರೀತಾರೆ ಅದಕ್ಕೆ ನಾವು ಹೋಗ್ತೀವಿ. ಇವ್ರಿಗೆ ಹೇಳಿ ಹೋಗ್ಬೇಕಾ? ಈಗ ಒಂದು ಆರ್ಡರ್ ಆಗಿದೆ, ನಮ್ ಕಲಬುರಗಿ ಜಿಲ್ಲೆ ಬಿಟ್ಟು ಹೋಗ್ಬಾರ್ದು ಅಂತ, ಇನ್ನೊಂದು ಆರ್ಡರ್ ಮಾಡಿಸಿ.
ಅಲ್ಲ ಹಂಗೆ ಅಲ್ಲ ಅಲ್ಲಿ ನಮ್ಗೇನು ದುಡ್ಡು ಕಸ.
ಕೋಟ್ನೂರ್ ಘಟನೆಗೆ ನಾವು ಬೆಂಕಿ ಹಚ್ಚಿದ್ದ, ಲಾಡ್ ಮುಗುಳಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ ಅದು ನಾವು ಮಾಡಿದ್ದ, ಬೆತ್ತಲೆ ಮಾಡಿ ಅವಮಾನಿಸಿದ್ರಲ್ಲ ಹೀನಾಯವಾಗಿ, ಅದನ್ನು ನಾವೇ ಮಾಡಿದ್ದ. ಏನ್ ಕೋಮು ಗಲಭೆ ಆಗಿದೆ, ಎಲ್ಲಿ ನಾವು ಭಾಷಣ ಮಾಡಿದೀವಿ, ಯಾವ ಕೋಮು ಗಲಭೆ ಆಗಿದೆ ಹೇಳಿ ನೋಡೋಣ. ನಲವತ್ತು ಕೇಸ್ ಅಂತ ಒಂದ್ ಕಡೆ ಹೇಳ್ತಾರೆ, ಮೂವತ್ತೊಂಬತ್ತು ಕೇಸ್ ಅಂತ ಹೇಳ್ತಾರೆ. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಪಂಚಾಯತ್ ರಾಜ್ ಗ್ರಾಮೀಣಾಭಿವೃದ್ಧಿ ಸಚಿವರು ಸರಿಯಾದ ಮಾಹಿತಿಯನ್ನ ತೆಗೆದುಕೊಂಡು ಪ್ರಜೆಗಳಿಗೆ ತಲುಪಿಸುವಂತ ಕೆಲಸ ಅವ್ರು ಮಾಡ್ಬೇಕು.